ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರಿಗೆ ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡುವ ವಿಚಾರ ಏನಪ್ಪ ಅಂತಂದರೆ, ಬಿಗ್ ಬಾಸ್ ಸೀಸನ್ 12 ಮುಕ್ತಾಯವಾಯಿತು. ಎಲ್ಲರ ನಿರೀಕ್ಷೆಯಂತೆ ಮಂಡ್ಯದ ದಡದಾಪುರದ ಹೈದ ಗಿಲ್ಲಿ ನಟರಾಜರವರು ಬಹಳ ಅಭೂತಪೂರ್ವ ಯಶಸ್ಸಿನೊಂದಿಗೆ ಗೆಲುವಿನ ನಗೆಯನ್ನು ಬೀರಿದರು. ತುಂಬ ಕಳೆದ 2-3 ತಿಂಗಳ ಇಂದ ಪೂರ್ವ ತಯಾರಿಗಳೊಂದಿಗೆ ಗಿಲ್ಲಿ ನಟರಾಜ್ ಗೆಲ್ಲಲೇಬೇಕು, ಗೆಲುವಿನ ದಡ ಸೇರಿಸಲೇಬೇಕೆಂದು ಅವನ ಫ್ಯಾನ್ಸ್ ಅಭಿಮಾನಿಗಳು ಇತ್ತೀಚೆಗೆ ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿದರು. ಎದೆ ಮೇಲೆ ಟ್ಯಾಟೋ ಹಾಕ್ಸ್ಕೊಂಡ್ರು, ದೇವಸ್ಥಾನಗಳಲ್ಲಿ ಪೂಜೆ ಮಾಡಿದರು. ದೇಶ ವಿದೇಶಗಳಲ್ಲಿ ಕೂಡ ನಮ್ಮ ಕನ್ನಡಿಗರು ಗಿಲ್ಲಿ ಪರವಾದ ಬ್ಯಾಟ್ ಬೀಸಿದರು. ಅದರಂತೆಯೇ ಅವರ ತಂದೆ ತಾಯಿಗಳು ಕೂಡ ತುಂಬ ಸಂತೋಷಪಟ್ಟರು. ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಅವರು ಕೋರಿದರು, ನನ್ನ ಮಗನ ಗೆಲ್ಲಿಸಿ ಅಂತೇಳಿ. ಇದರೆಲ್ಲದರ ನಡುವೆ ಅಂತಿಮವಾಗಿ ಮೊನ್ನೆ ಭಾನುವಾರ ನಡೆದಂಥ ಬಿಗ್ ಬಾಸ್ ಸೀಸನ್ 12ರ ಫಿನಾಲೆಯ ಕಾರ್ಯಕ್ರಮದಲ್ಲಿ ಗಿಲ್ಲಿ ನಟನ ಗೆಲುವು ಅಧಿಕೃತವಾಗಿ ಘೋಷಣೆಯಾಯಿತು. ಗೆದ್ದ ನಂತರ ಸಹಜವಾಗಿ ಗೆಲುವು, ಸಂಭ್ರಮ, ಖುಷಿ, ಸಂತೋಷ ಇವೆಲ್ಲವೂ ಕೂಡ ಬಂದಾಯಿತು. ಜೊತೆಗೆ ನಾನು ಕೂಡ ಗಿಲ್ಲಿಗೆ ವೋಟ್ ಮಾಡಿದೆ, ಸಪೋರ್ಟ್ ಮಾಡಿದೆ. ಅವನ ಗೆಲುವಿಗೆ ನನ್ನದೊಂದು ಅಳಿಲು ಸೇವೆಯನ್ನು ಕೂಡ ಮಾಡಿದೆ. ತುಂಬ ಸಂತೋಷವಾಯಿತು, ಖುಷಿಯಾಯಿತು. ಒಬ್ಬ ದಡದಾಪುರದ ಹೈದ ಅಪ್ಪಟ ಗ್ರಾಮೀಣ ಸೊಗಡಿನ ಪ್ರತಿಭೆ ಹತ್ತು ಹಲವಾರು ಏಳು ಬೀಳುಗಳ ನಡುವೆ ಗೆದ್ದಂಥ ಒಂದು ಸಂದರ್ಭ ಎಲ್ಲರಿಗೂ ಸಂತೋಷ. ನಾನು ಈ ಎಲ್ಲ ವಿಚಾರಗಳನ್ನು ಹೇಳಲೇಬೇಕು, ಹೇಳಿದ್ದೀನಿ, ಹೇಳ್ಬೇಕನ್ನಿಸ್ತು. ಒಂದು, ನಾನು ನಮ್ಮ ಕರ್ನಾಟಕದ ಈ ದೇಶದ ಜನರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಗಿಲ್ಲಿ ನಟನ ಗೆಲುವಿಗೆ ಪ್ರಯತ್ನ ಮಾಡಿದಂತೆ, ಗಿಲ್ಲಿ ನಟನ ಬೆಂಬಲಕ್ಕೆ ನಿಂತಂತೆ ಈ ದೇಶದಲ್ಲಿ, ಈ ನಾಡಿನಲ್ಲಿ ನಡೀತಕ್ಕಂಥ ಅನಾಚಾರಗಳು ವಿರುದ್ಧವಾಗಿ ಗಟ್ಟಿಯಾದ ಧ್ವನಿ ಯಾಕೆ ಎತ್ತುವುದಿಲ್ಲ ಅನ್ನೋದು ಪ್ರಶ್ನೆ. ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಕೊಲೆಯಾಗಿ ರಾಜಾರೋಷವಾಗಿ ಫಯಾಜ್ ಎನ್ನುವ ಹಂತಕರಿಂದ ಹತ್ಯೆಯಾದಂಥ ಹುಡುಗಿಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ನೀವೆಲ್ಲರೂ ಏಕೆ ಸುಮ್ಮನಿದ್ದೀರಿ? ನಾನೊಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ರೆ ಸಾಲದು, ನಿಮ್ಮೆಲ್ಲರ ಗಟ್ಟಿಯಾದ ಧ್ವನಿಗಳು ಕೇಳಿಬರ್ಬೇಕು. ಆ ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಕೇಸನ್ನು ನಾವು ಮರ್ತೇ ಬಿಟ್ವಿ. ಇನ್ನು ಅದೇ ಹುಬ್ಬಳ್ಳಿನಲ್ಲಿ ಒಂದು ಪುಟ್ಟ ಮಗುವಿನ ಮೇಲೆ ಅತ್ಯಾಚಾರ ಆಯಿತು. PSI Annapurna ಎನ್ನುವ ದಿಟ್ಟ ಪೊಲೀಸ್ ಅಧಿಕಾರಿ ಅವನನ್ನು ಸ್ಥಳದಲ್ಲೇ ಹತ್ಯೆ ಮಾಡಿದರು. ಈ ದೇಶವನ್ನು ಕಾಯ್ತಕ್ಕಂಥ ಸೈನಿಕರು, ಈ ದೇಶ ನಮ್ಮನ್ನೆಲ್ಲ ಸ್ವಚ್ಛಂದವಾಗಿ ಬದುಕಲು ದೇವರ ರೂಪದಲ್ಲಿರ್ತಕ್ಕಂಥ ಗಡಿಯಲ್ಲಿನ ಸೈನಿಕರಿಗೆ ತೊಂದರೆಯಾದಾಗ ನೀವು ಧ್ವನಿ ಎತ್ತುವುದಿಲ್ಲ ಏಕೆ?
ಇನ್ನೂ 10 ಹಲವಾರು ವಿದ್ಯಮಾನಗಳು ನಡೀತಾ ಇದ್ದಾವೆ. ಅತ್ಯಾಚಾರ, ಅನಾಚಾರ, ಕೊಲೆ ಪ್ರಕರಣಗಳು ದಿನ ಬೆಳಗಾದರೂ ಒಬ್ಬ ಹಿಂದೂ ಕಾರ್ಯಕರ್ತನ ಹತ್ಯೆಯಾಗುತ್ತೆ. ನೀವ್ಯಾರು ಗಟ್ಟಿಯಾದ ಧ್ವನಿಯನ್ನು ಎತ್ತುವುದಿಲ್ಲ ಏಕೆ? ಇವತ್ತು ಗಿಲ್ಲಿ ನಟನ ಬೆಂಬಲಕ್ಕೆ ನಿಂತಂತೆ, ಈ ಹಿಂದೆ ಬಿಗ್ ಬಾಸ್ ಲಮಾಣಿ ಹನುಮಂತ ಲಮಾಣಿಯವರ ಗೆಲುವಿಗೆ ಶ್ರಮಿಸಿದಂತೆ ಈ ದೇಶದಲ್ಲಿ, ಈ ನಾಡಿನಲ್ಲಿ ನಡೀತಕ್ಕಂಥ ಅನ್ಯಾಯ ಅಕ್ರಮಗಳ ಬಗ್ಗೆ ಗಟ್ಟಿಯಾದ ಧ್ವನಿ ಎತ್ತುವುದಿಲ್ಲ ಹೇಗೆ? ಈ ನಾಡಿನ ಮಿಡಿತ, ಈ ದೇಶದ ನಾಡಿ ಮಿಡಿತ ರೈತನಿಗೆ ಬೆಂಬಲವಾದ ಬೆಲೆ ಸಿಗ್ತಾ ಇಲ್ಲ. ವಿಷ ಕುಡಿದು ಸಾಯ್ತಾ ಇದ್ದಾನೆ, ನೇಣಿನ ಕುಣಿಗೆಗೆ ತನ್ನ ಕೊರಳನ್ನು ಒಡ್ತಾ ಇದ್ದಾನೆ. ಆ ರೈತನಿಗೆ ನ್ಯಾಯವನ್ನು ಕೊಡಿಸುವಲ್ಲಿ ಗಟ್ಟಿಯಾದ ಧ್ವನಿಯನ್ನು ಎತ್ತುವುದಿಲ್ಲ ಹೇಗೆ? ಈ ಥರ 10 ಹಲವಾರು ಜ್ವಲಂತ ಸಮಸ್ಯೆಗಳ ವಿರುದ್ಧ ನಾವ್ಯಾರು ಮಾತನಾಡುವುದಿಲ್ಲ ಏಕೆ ಎನ್ನುವ 10 ಹಲವಾರು ಪ್ರಶ್ನೆಗಳಿಗೆ ಇವತ್ತಿನವರೆಗೂ ಉತ್ತರ ಸಿಕ್ಕಿಲ್ಲ. ಕಳೆದ 200 ವರ್ಷಗಳಿಂದ ನಿರಂತರವಾಗಿ ನಾವು ಆ ಪಟ್ಟಬದ್ಧ ಹಿತಾಸಕ್ತಿಗಳ, ಬಂಡವಾಳಶಾಹಿಗಳ ಒಂದು ಸಂಕೋಲೆಯಲ್ಲಿ ನಲುಗಿ ಹೋದಾಗ ನಮಗೆ 200 ವರ್ಷಗಳಿಂದ ನಮ್ಮ ದೇಶದಲ್ಲಿ ನಾವು ಸ್ವತಂತ್ರ ಪಡೀಲಿಕ್ಕೋಸ್ಕರ ರಕ್ತವನ್ನು ಹರಿಸ್ತಕ್ಕಂಥ ಸಂದರ್ಭ ಬಂತು. ಈ ಎಲ್ಲ ಪ್ರಶ್ನೆಗಳಿಗೆ ಅರಿವಿಲ್ಲದಂತೆ, ನಾವು ಉತ್ತರವಿಲ್ಲದಂತೆ ಬದುಕ್ತಿರುವ ಸಂದಿಗ್ಧ ಪರಿಸ್ಥಿತಿಯೊಳಗೆ ಈ ಮನರಂಜನೆಯನ್ನು ನೀಡ್ತಕ್ಕಂಥ ಸಿನಿಮಾ ನಟರ, ಹಾಸ್ಯ ಕಲಾವಿದರ ಬೆಂಬಲಕ್ಕೆ ನಿಂತಂತೆ ನೀವು ಯಾಕೆ ಈ ಜ್ವಲಂತ ಸಮಸ್ಯೆಗಳ ವಿರುದ್ಧ ಮಾತನಾಡುವುದಿಲ್ಲ ಎನ್ನುವ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ನಿಜಕ್ಕೂ ಈ ಒಂದು ಹೇಳಿಕೆ ಗಿಲ್ಲಿ ನಟನ ಅಥವಾ ಇನ್ನುಳಿದ ಕಲಾವಿದರ ವಿರುದ್ಧ ಅಂತ ಅಲ್ಲ, ಅವರಿಗೂ ಬೆಂಬಲ ಕೊಟ್ಟಂತೆ, ಅವರಿಗೆ ಸಹಕಾರ ಕೊಟ್ಟಂತೆ ಈ ಜನ ಒಳ್ಳೆಯ ವಿಚಾರಗಳಿಗೆ, ಒಳ್ಳೆಯ ಆಚಾರಗಳಿಗೆ ಸಪೋರ್ಟ್ ಮಾಡಲ್ಲ ಎನ್ನುವ ಒಂದು ಅನಿವಾರ್ಯತೆ, ಒಂದು ವಿಪರ್ಯಾಸದಿಂದ ನಾನು ಈ ಮಾತನಾಡ್ತಿದ್ದೇನೆ. ನಾನು ಕೂಡ ಗಿಲ್ಲಿಯ ಅಭಿಮಾನಿ. ಆದರೆ ನೀವು ಈ ನಮ್ಮ ಜನ ಏನಿದೆ, ನಾವು 120 ಕೋಟಿ ಜನ ಇದ್ದೀವಿ ಸರ್. ಭಾರತೀಯರು ನಾವೇನು ಕಡಿಮೆ ಇಲ್ಲ, ಒಬ್ಬರಿಲ್ಲ ಇಬ್ಬರಿಲ್ಲ. ಏನಾದರೂ ಒಂದು ದೇಶ ವಿರೋಧಿ ಚಟುವಟಿಕೆ ನಡೆದಾಗ, ಏನಾದರೂ ಒಂದು ಈ ನಾಡಿಗೆ ಚ್ಯುತಿ ಬರ್ತಕ್ಕಂಥ ವಿಚಾರ ನಡೆದಾಗ, ಏನಾದರೂ ಒಂದು ನಾಡಿನ ಹೆಣ್ಣು ಮಗಳಿಗೆ ಅನ್ಯಾಯವಾದಾಗ ನಾವೆಲ್ಲರೂ ನಿಂತ್ಕೊಂಡ್ರೆ ಇಡೀ ಪ್ರಪಂಚನೇ ನಡುಗಿಸ್ತಕ್ಕಂಥ ಒಂದು ತಾಕತ್ತು ನಮ್ಮ ಭಾರತೀಯರಿಗಿದೆ. ದಯಮಾಡಿ ನಾನು ಒಂದು ಹೇಳ್ತೀನಿ, ಇದು ನನ್ನ ಒಬ್ಬನಿಂದ ಆಗದೇ ಇರೋ ಕೆಲಸ. ಎಲ್ಲರ ಧ್ವನಿ ಪ್ರತಿಧ್ವನಿಸಿದಾಗ ಮಾತ್ರ ಅನ್ಯಾಯ ಅಕ್ರಮಗಳಿಗೆ ಕಡಿವಾಣ ಬೀಳಲಿಕ್ಕೆ ಸಾಧ್ಯ. ಈ ಒಂದು ಕೆಲಸ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಂದ ಆಗಲ್ಲ, ತಾಲೂಕು ಪಂಚಾಯತಿ ಮೆಂಬರ್ನಿಂದ ಆಗಲ್ಲ, MLA, ಶಾಸಕ, ಸಂಸದನಿಂದ ಏನೂ ಆಗಲ್ಲ. ಅವರೆಲ್ಲ 5 ವರ್ಷ ಬಂದು ಹೋಗ್ತಕ್ಕಂಥ ಒಬ್ಬ ಜನಪ್ರತಿನಿಧಿಗಳು. ಆದರೆ ನಾವೆಲ್ಲ ಜನರು ಜಾಗೃತಿಯಾದಾಗ ಮಾತ್ರ ಒಂದು ಒಳ್ಳೆಯ ಕೆಲಸಗಳಾಗ್ತವೆ. ಈ ಹಿಂದೆ ನಮ್ಮ ದರ್ಶನ್, ಡಿ ಬಾಸ್ ದರ್ಶನ್ ರವರು ಇವತ್ತು ಒಂದು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲಿನ ಹಿಂದೆ ಇದ್ದಾರೆ. ಅವ್ರು ಬರಲೇಬೇಕು, ಅವರು ಬಿಡಿಸಲೇಬೇಕೆನ್ನುವ ಒಂದು ಪ್ರಾರ್ಥನೆ ಖಂಡಿತ ಕೈಗೂಡುತ್ತೇವೆ, ಅವರು ಬರ್ತಾರೆ. ಈ ರೀತಿಯಾಗಿ ಮನರಂಜನೆ ನೀಡ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕ ನಟರುಗಳು, ನಮ್ಮ ನೆಚ್ಚಿನ ಸೆಲೆಬ್ರಿಟಿಗೋಸ್ಕರ ನಾವೇನು ಫೈಟ್ ಮಾಡ್ತೀವಿ, ಅದೇ ರೀತಿಯಾಗಿ ಈ ದೇಶ, ಈ ನಾಡು ನುಡಿ ಸಂಸ್ಕೃತಿಗೆ ನಾವು ಬೆಂಬಲವಾಗಿ, ಬೆಂಗಾವಲಾಗಿ ನಿಂತರೆ ಖಂಡಿತ ಈ ದೇಶವನ್ನು ಟಚ್ ಮಾಡಲಿಕ್ಕೆ ಯಾರೊಬ್ಬರೂ ಕೂಡ ಯೋಚನೆ ಮಾಡಬೇಕಾದಂಥ ಸಂದರ್ಭ ಖಂಡಿತ ಬರುತ್ತೆ. ನಾವೇನಾದರೂ ವಿವಾದಿತ ಹೇಳಿಕೆಗಳನ್ನು ಕೊಟ್ಟಿದ್ದೀವಿ ಅಂತ ನಿಮಗೆ ಅನ್ಸಿದ್ರೆ ದಯಮಾಡಿ ನೀವು ಮನ್ನಿಸ್ರಿ. ಯಾಕಂದರೆ ಈ ಒಂದು ವಿಚಾರ ಮನಸ್ಸಲ್ಲಿ ಇಟ್ಕೊಂಡು ಮಾತಾಡಬೇಕು, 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 ಆದರೆ ವಿವಾದ ರಹಿತವಾಗಿ ಜನಕ್ಕೆ ಹಿತವಾಗಿ ನಾನು ಮಾತಾಡಬೇಕನ್ನೋ ಉದ್ದೇಶದಿಂದ ಇಷ್ಟೊಂದು ಕಾಲಾವಕಾಶವನ್ನು ತೆಗೆದುಕೊಂಡು ನಾನು ವಿಡಿಯೋ ಮಾಡಿದ್ದೇನೆ. ಎಲ್ರಿಗೂ ನಮ್ಮ ಧನ್ಯವಾದ. ಬಸವೇಶ್ವರ ಎಂಟರ್ಟೈನರ್ ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಈ ಥರ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಣೆಗಾಗಿ ಖಂಡಿತ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.